ಹಲೋ ಎವ್ರಿವನ್, ಎಂಬತ್ತೇಳನೇ ಪ್ರಶ್ನೆಯನ್ನು ನೋಡೋಣ. ಪೀನ ಮಸೂರವು ಸಮಾಂತರ ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸುವ ಚಟುವಟಿಕೆಯನ್ನ ವಿವರಿಸಿ. ಸೊ ಪೀನ ಮಸೂರ ಸಮಾಂತರ ಬೆಳಕನ್ನ ಬೆಳಕಿನ ಕಿರಣಗಳನ್ನ ಕೇಂದ್ರೀಕರಿಸುತ್ತೆ ಅನ್ನೋದಕ್ಕೆ ಪೀನ ಮಸೂರವನ್ನ ಕೈಯಲ್ಲಿ ಹಿಡಿದು ಅದನ್ನ ಸೌರಬಿಂಬದ ಅಂದ್ರೆ ಸೌರ ಆ ಅಂದ್ರೆ ಸೂರ್ಯನಿಂದ ಬರುವಂತಹ ಕಿರಣಗಳ ಕಡೆಗೆ ನಿರ್ದೇಶಿಸಬೇಕು. ಹಾಗೆ ಸೌರ ಬೆಳಕಿನ ಕಿರಣಗಳನ್ನು ಒಂದು ಕಾಗದದ ಹಾಳೆಯ ಮೇಲೆ ಕೇಂದ್ರೀಕರಿಸಬೇಕು. ಹಾಳೆಯ ಮೇಲೆ ಪ್ರಕಾಶಮಾನವಾದ ಮತ್ತು ತೀಕ್ಷ್ಣ ತೀಕ್ಷ್ಣವಾದ ಸೌರ ಪ್ರತಿಬಿಂಬ ಪಡೆಯಬೇಕು. ಹಾಗೆ ಪಡೆದಾಗ ಕಾಗದ ಮತ್ತು ಮಸೂರವನ್ನು ಸ್ವಲ್ಪ ಸಮಯ ಹಾಗೆ ಹಿಡಿದುಕೊಂಡಾಗ ಸ್ವಲ್ಪ ಸಮಯದ ನಂತರ ಕಾಗದದ ಹಾಳೆ ಹೊಗೆಯನ್ನ, ಅಂದ್ರೆ ಸೂರ್ಯನ ಬೆಳಕು ಯಾವಾಗ ಆ ಕಾಗದದ ಮೇಲೆ ಕೇಂದ್ರೀಕೃತ ಆಗತ್ತೋ ಆಗ ಅದರ ಕೇಂದ್ರೀಕೃತ ಆದಂತಹ ಬೆಳಕಿನ ಕಿರಣಗಳು ಏನ್ ಮಾಡುತ್ತೆ, ಕಾಗದದ ಹಾಳೆಯನ್ನ ಉರಿಯೋದಿಕ್ಕೆ ಪ್ರಾರಂಭ ಮಾಡತ್ತೆ, ಉರ್ಸೋದಿಕ್ಕೆ ಪ್ರಾರಂಭ ಮಾಡತ್ತೆ. ಹಾಗಾಗಿ ಅದು ಹೊಗೆಯನ್ನು ಉಗುಳುತ್ತಾ ಉರಿಯಲು ಪ್ರಾರಂಭಿಸುತ್ತೆ. ಸೂರ್ಯನ ಸಮಾಂತರ ಕಿರಣಗಳು ಕೇಂದ್ರೀಕರಣಗೊಂಡು ತೀಕ್ಷ್ಣವಾದಂತಹ ಸ್ವ ಸೌರ ಪ್ರತಿಬಿಂಬ ಉಂಟಾಗಿ ಈ ಒಂದು ಕಾಗದ ಉರಿಯೋದಿಕ್ಕೆ ಸಹಾಯವನ್ನ ಮಾಡುತ್ತೆ. ಈ ಒಂದು ಪ್ರಯೋಗದ ಮೂಲಕ ನಾವು ಪೀನ ಮಸೂರ ಸಮಾಂತರ ಬೆಳಕಿನ ಕಿರಣಗಳನ್ನ ಕೇಂದ್ರೀಕರಿಸುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು.